Good morning friends, welcome to my channel. ಇವತ್ತು ಶುಕ್ರವಾರದ ಬೆಳಗಿನ ವ್ಲಾಗ್ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಇವತ್ತು ಕೆನೆನ ಯಾವಾಗಲೂ ತೆಗೆದಿಟ್ಟಿದ್ದೆ ಅಲ್ವಾ, ಆ ಕೆನೆನ ತುಪ್ಪ ತೆಗೆಯೋಣ ಅಂತ ಹೇಳಿ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇದನ್ನ ಕ್ಲೀನಾಗಿ ಸವರ್ಕೊಂಡು ಹಾಕ್ತಿದ್ದೀನಿ. ಇದು ಮನೆಯಲ್ಲೇ ಮಾಡೋದು, ಪ್ಯಾಕೆಟ್ ಹಾಲ್ದು, ಹಸು ಹಾಲು ಅಲ್ಲ ಏನೂ ಅಲ್ಲ, ಪ್ಯಾಕೆಟ್ ಹಾಲು ತುಂಬಾ ಚೆನ್ನಾಗಿ ಬರುತ್ತೆ ಕೆನೆ ಮತ್ತು ತುಪ್ಪನೂ ಅಷ್ಟೇ ಚೆನ್ನಾಗಿ ಬರುತ್ತೆ, ಬೆಣ್ಣೆನೂ ಕೂಡ ತುಂಬ ಬೇಗ ಬರುತ್ತೆ. ಅದು ಹೇಗೆ ಮಾಡ್ತೀನಿ ಅಂತ ಮುಂದೆ ನೆಕ್ಸ್ಟ್ ತೋರಿಸಿ ಹೋಗ್ತೇನೆ. ನಾನು ಇಲ್ಲಿ ಪಾತ್ರೆಗೆ ಕೆನೆನ ಹಾಕ್ಕೊಂಡಿದ್ದೀನಿ, ನೀರು ಆ್ಯಡ್ ಮಾಡಿಲ್ಲ. ನಾನು ಒಂದು ಹಾಫ್ ಬೌಲಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲೂ ಲಂಪ್ಸ್ ಇರಬಾರ್ದು, ಆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಈ ಥರ ಮಿಕ್ಸ್ ಮಾಡಿದ್ರೆ ಮಾತ್ರ ಹಾಲಿನ ಕೆನೆಗೆ ಮೊಸರು ಕ್ಲೀನಾಗಿ ಇದಾಗುತ್ತೆ. ಯಾಕಂದರೆ ನಾವು ಮೊದಲೇ ಹೆಪ್ಪು ಹಾಕುವಾಗ ನಾವು ಮೊಸರು ಹಾಕಿ ಹೆಪ್ಪಾಕಿಲ್ಲ, ಬರೀ ಕೆನೆ ಮಾತ್ರ ಇಟ್ಟಿರ್ತೀವಿ ಅಲ್ವಾ, ಅದಕ್ಕೋಸ್ಕರ ನಾನು ಅದನ್ನು ಒಂದು ಪ್ಲೇಟ್ ಮುಚ್ಚಿಟ್ಟು ಎತ್ತಿಡ್ತೀನಿ. ಈ ಕಡೆ ನಾನು ತಿಂಡಿಗೋಸ್ಕರ ಹೆಸರು ಕಾಳು ಸಿಹಿ ಹೆಸರು ಕಾಳು ಉಸಳಿ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದಂದರೆ, ಒಂದು ಪಾತ್ರೆಗೆ ನಾನು ಒಂದು 5 ನಿಮಿಷದ ಮುಂಚೆ ಹೆಸರು ಕಾಳನ್ನ ಬೇಯಿಸಿದ್ದೀನಿ, ನೆನೆ ಹಾಕಿಟ್ಟಿದ್ದೆ. ಮತ್ತು ಇಲ್ಲಿ ಕ್ಲೀನಾಗಿ ಬೇಯಿಸ್ಕೊಂಡಿದ್ದೀನಿ, ವಿಷಲ್ ಹೊಡೆಸಿಲ್ಲ, ಹಾಗೆ ಪಾತ್ರೆ ಬೇಯಿಸಿದ್ದೀನಿ. ಹಾಗೆ ನೀರು ಕೂಡ ಹಿಂಗಿದೆ. ಒಂದು ಸ್ವಲ್ಪ ಅರ್ಧ ಬೇಯಿತು ಅನ್ನೋ ಟೈಮಲ್ಲಿ ಸ್ವಲ್ಪ ಸಕ್ಕರೆ ಮತ್ತು ಉಪ್ಪನ್ನು ಹಾಕಿ, ಅದೊಂದು ಅರ್ಧ ಭಾಗ ಬೇಯಿತು ಅನ್ನೋ ಟೈಮಲ್ಲಿ ಉಪ್ಪು ಹಾಕೋಬೇಕು. ಉಪ್ಪು ಜೊತೆಗೆ ನಾನಿಲ್ಲಿ ಕಲ್ಲು ಸಕ್ಕರೆನ ಹಾಕ್ಕೊಂಡಿದ್ದೀನಿ, ಕೆಂಪು ಕಲ್ಲು ಸಕ್ಕರೆ. ನನ್ನ ಮಗನಿಗೆ ಬಾಯಿ ಹೊಡೆದಿತ್ತು ಅಂತ ಇದನ್ನ ಮಾಡ್ತಾಯಿದ್ದೆ. ಉಪ್ಪು ಕಲ್ಲು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಕಲ್ಲು ಸಕ್ಕರೆನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೊಂದು ಅರ್ಧ ಬೇಯಿಸ್ಕೊಂಡು, ಅದು ಪೂರ ಬೇಯಿಸ್ಕೊಂಡ್ರೆ ಅದೆಷ್ಟು ಬೇಕೋ ಅಷ್ಟು ಮೆತ್ತ ಬೇಯಿಸ್ಕೊಂಡ್ರೆ ಆಯಿತು. ಮತ್ತು ಈ ಕಡೆ ನಾನೊಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಸಾಸಿವೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ಕೋತೀನಿ. ಅದೆರಡನ್ನೂ ಕ್ಲೀನಾಗಿ ಗೋಲ್ಡನ್ ಕಲರ್ ಆಗೋವರೆಗೂ ಸಾಸಿವೆ ಸಿಡಿಸ್ಕೊಂಡು ಉದ್ದಿನಬೇಳೆ ಕಡಲೆಬೇಳೆ ಗೋಲ್ಡನ್ ಕಲರ್ ಆಗೋವರೆಗೂ ಹುರ್ಕೋತೀನಿ. ಅದು ಹುರ್ಕೊಂಡ ನಂತರ ಹಸಿಮೆಣಸನ್ನ ಹಾಕ್ಕೋತೀನಿ. ಹಸಿಮೆಣಸನ್ನು ಕ್ಲೀನಾಗಿ ಬಾಡಿಸ್ಕೊತೀನಿ, ಖಾರ ಬಿಡೋ ಥರ. ಯಾಕಂದರೆ ಅದು ಕಾವು ಸಿಹಿ ಖಾರ ಒಟ್ಟಿಗೆ ಸಿಗ್ಬೇಕು, ಚೆನ್ನಾಗಿರುತ್ತೆ ಅದಕ್ಕೆ. ಮತ್ತು ಈ ಕಡೆ ಈರುಳ್ಳಿನೂ ಹಾಕ್ಕೊಂಡಿದ್ದೀನಿ. ಈರುಳ್ಳಿನೂ ಗೋಲ್ಡನ್ ಕಲರ್ ಬರೋವರೆಗೂ ಮಿಕ್ಸ್ ಮಾಡ್ತೀನಿ. ಇದು ಮಕ್ಳಿಗೆ ತುಂಬಾ ಒಳ್ಳೆಯದು. ಅಂದರೆ ಈಗಿನ ಟೈಮಲ್ಲಿ ಹೀಟ್ ಏನಾದ್ರು ಜಾಸ್ತಿ ಆಗಿದ್ದರೆ ಇದನ್ನು ಕೊಟ್ಬಿಟ್ರೆ ಆಯಿತು. ನಿಮಗೆ ಒಗ್ಗರಣೆ ಬೇಡ, ಅವ್ರು ಖಾರ ಇಷ್ಟಪಡಲ್ಲ ಅನ್ನೋದಿದ್ರೆ ಅದೇ ಬರೀ ಬೇಯಿಸಿದ್ವಲ್ಲ ಅಷ್ಟು ಕೊಟ್ಟರೆ ಆಯಿತು. ಕಲ್ಲು ಸಕ್ಕರೆ ಬದಲು ಬೆಲ್ಲ ಹಾಕ್ಬೋದು. ಬೆಲ್ಲ ಬೇಕು ಅಂದರೆ ಬೆಲ್ಲ ಹಾಕ್ಬೋದು, ಸಕ್ಕರೆ ಹಾಕ್ಬೋದು, ಇಲ್ಲ ಕಲ್ಲು ಸಕ್ಕರೆ ಹಾಕ್ಬೋದು, ನಿಮ್ಮ ಇಷ್ಟ. ನಾನಿಲ್ಲಿ ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕೊಂಡ ನಂತರ ಇಲ್ಲಿ ಹೆಸರು ಕಾಳನ್ನ ಬಗ್ಗಿಸ್ಕೋತೀನಿ. ಅಂದರೆ ಪೂರ ಬಾಣಲಿ ಹಾಕಿಬಿಟ್ಟು ಅದನ್ನ ಸ್ವಲ್ಪ ಮಿಕ್ಸ್ ಮಾಡಿ ಒಂಚೂರು ಬಿಸಿ ಆಗೋವರೆಗೂ ಮತ್ತೆ ಬೇಯಿಸ್ಕೋತೀನಿ. ಅಂದರೆ ಎಣ್ಣೆ, ಉಪ್ಪು, ಖಾರ, ಈರುಳ್ಳಿ, ಮೆಣಸಿನ್ಕಾಯಿ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಕ್ಲೀನಾಗಿ ಬಾಡಿಸ್ಕೋತೀನಿ. ಇದು ಹೀಟ್ ಇರೋರಿಗೆ ತುಂಬಾ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ, ಟ್ರೈ ಮಾಡಿ, ಟ್ರೈ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ.
ಆ ಕಡೆ ತಿಂಡಿ ಆಯಿತು, ಮಗನೂ ತಿಂದ, ಅವನಿಗೆ ನಾಲಿಗೆ ಹೊಡೆದಿತ್ತು ಅಂತ ಹೇಳಿದೆ ಅಲ್ವ, ಅದಕ್ಕೆ ಅವನಿಗೆ ಅದು ಮಾಡಿಕೊಟ್ಟಿದ್ದೆ. ಮತ್ತು ಈ ಕಡೆ ಅಮ್ಮಗೋಸ್ಕರ, ನನ್ನ ಮಗಳಿಗೋಸ್ಕರ ರಾಗಿ ಸಾರನ್ನ ರೆಡಿ ಮಾಡ್ತಾಯಿದ್ದೀನಿ. ಯಾಕಂದರೆ ಅವಳಿಗೆ ಅದು ತಿನ್ನೋಕೆ ಬರಲ್ಲ ಅಲ್ವಾ, ಅದಕ್ಕೆ ಇಲ್ಲಿ ರಾಗಿ ಸಾರು ರೆಡಿ ಆಯಿತು. ನಾನು ಅದು ಬೇಗ ಒಣಗಿಸೋದಕ್ಕೋಸ್ಕರ ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಒಂದು ಬಟ್ಲಿಗೆ ಅದನ್ನ ಬಗ್ಗಿಸ್ಕೋತೀನಿ. ಅವಾಗ ಬೇಗ ಆರಿಬಿಡುತ್ತೆ. ಒಂದು 5 ನಿಮಿಷ ಸಾಕು, ತುಂಬ ಬೇಗ ಆರುತ್ತೆ. ಯಾರಾದರೂ ಈ ಥರ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಮಕ್ಕಳಿಗೆ ತುಂಬ ಹೊತ್ತು ಕಾಯಿಸಿಡಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಆ ಥರ ಮಾಡ್ತೀನಿ. ಮತ್ತು ಈ ಕಡೆ ಇದನ್ನು ಮಾಡಿದ್ನಲ್ಲ, ಹೆಸ್ರು ಕಾಳು ಮಾಡಿದ್ದೆ ಅಲ್ವ, ಅದನ್ನು ಕೂಡ ಸರ್ವ್ ಮಾಡ್ತಾಯಿದ್ದೀನಿ ಅವನಿಗೆ ತಿನ್ನೋಕ್ಕೆ. ಅವನಿಗೆ ಕೊಡ್ತೀನಿ, ಅವನೇ ಕುತ್ಕೊಂಡು ತಿಂತಾನೆ, ಅಷ್ಟೇನು ಪ್ರಾಬ್ಲಮ್ ಮಾಡಲ್ಲ ಅವನು. ಮತ್ತು ಇಬ್ಬರಿಗೂ ತಿನ್ನಿಸ್ಬಿಟ್ಟು ನನ್ನ ಮಗಳಿಗೂ ಕೂಡ ಇಂಜೆಕ್ಷನ್ ಇತ್ತು. ಅವಳಿಗೆ ಇಂಜೆಕ್ಷನ್ ಅಂದರೆ 9 ತಿಂಗಳದ್ದು ಇಂಜೆಕ್ಷನ್ ಇರುತ್ತಲ್ವ, ಅದು ತೊಗೊಬರೋಣ ಅಂತ ಹೋಗಿದ್ವಿ. ಸೊ ಅದು ಬಂದಾದ ನಂತರ ಈ ಕಡೆ ಹೆಪ್ಪಾಕಿಟ್ಟಿದ್ದೆ ಅಲ್ವಾ, ಅದು ಕೂಡ ರೆಡಿಯಾಗಿತ್ತು. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ.
ನಾನು ಇದನ್ನು ಮಾತ್ರ ಎಡಿಟ್ ಮಾಡೋಕ್ಕೆ ಹೋಗಲ್ಲ, ಅಂದರೆ ನಾನು
ಟ್ರೈ ಮಾಡಿ ತುಂಬ ತುಪ್ಪ ತೆಗಿಯೋ ಇದು ಬೇಸಿ ಇದೆ ವಿಡಿಯೋ ಏನಿದೆ ಅದು ಮಾತ್ರ ಎಡಿಟ್ ಮಾಡೋಕ್ಕೆ ಹೋಗಲ್ಲ. ಆವಾಗಲೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ಬೇಗ ತುಪ್ಪ ಬರುತ್ತೆ ಅಂತ. ನಾನಿಲ್ಲಿ ಒಂದು ಸೈಡಲ್ಲಿ ಒಂದು ಪಾತ್ರೆಯಲ್ಲಿ ಬಿಸಿನೀರು ಇಟ್ಕೊಂಡಿದ್ದೀನಿ, ಮತ್ತು ಒಂದು ಪಾತ್ರೆಯಲ್ಲಿ ತಣ್ಣೀರು ಇಟ್ಕೊಂಡಿದ್ದೀನಿ. ಪಾತ್ರೆನ ಒಂದು 2 ನಿಮಿಷ ಫ್ರೀಝರಲ್ಲಿ ಇಟ್ಬಿಟ್ಟು ತೆಗೆದಿದ್ದೀನಿ. ಅಂದರೆ ತುಂಬ ಗಟ್ಟಿಯಾಗುತ್ತಲ್ಲ, ಒಂದು 2 ನಿಮಿಷ. ಅಂದರೆ ಇದು ಈ ಕ್ಯಾಮ್ರಾ ಗಿಮ್ರಾ ಎಲ್ಲ ರೆಡಿ ಮಾಡ್ಕೊಳ್ಳೋ ಹೊತ್ತಿಗೆ ಅದು ತಣ್ಣಗಾಗಿರುತ್ತೆ ಅಂತ ಅದನ್ನೊಂದು ಸ್ವಲ್ಪ ಇಟ್ಟಿದ್ದೀನಿ. ಯಾಕಂದರೆ ಇದು ಪ್ಯಾಕೆಟ್ ಅಲ್ವಾ, ತೆಳ್ಳಗಿರುತ್ತೆ, ದಪ್ಪ ಬರಲ್ಲ, ಅಷ್ಟು ಗಟ್ಟಿಯಾಗಿ ಬರಲ್ಲ ಹಿಡ್ಕೊಂಡು ತೆಗಿಯೋಷ್ಟೆಲ್ಲ.
ಮತ್ತು ಈ ಪಾತ್ರೆಲಿರೋದು ತಣ್ಣೀರು, ಅದು 2 ನಿಮಿಷ ಫ್ರೀಝರಲ್ಲಿ ಇಟ್ಟು ತೆಗೆದೆ ಅಂತ ಹೇಳಿದೆ ಅಲ್ಲ, ಆ ತಣ್ಣೀರು. ಇದು ಬೆಣ್ಣೆ ಹಾಕಿದ್ಮೇಲೆ ಯೂಸ್ ಆಗುತ್ತೆ, ಅದಕ್ಕೋಸ್ಕರ ತೊಗೊಂಡಿದ್ದೀನಿ.
ಅದಕ್ಕೋಸ್ಕರ ನಾನು ಈ ಪಾತ್ರೆಯಲ್ಲಿ ಬಿಸಿನೀರು ತೊಗೊಂಡಿದ್ದೀನಿ.
ಏಕೆಂದರೆ ಬಿಸಿನೀರಿಗೆ ಹಾಕಿದ್ರೆ ಬೆಣ್ಣೆ ಕರ್ಗೋಗ್ಬಿಡುತ್ತೆ, ಅದಕ್ಕೆ.
ತುಂಬ ಹಾಕ್ಕೊಳ್ಳಲ್ಲ, ಒಂದು ಸ್ವಲ್ಪ ಮೀಡಿಯಮ್ ಅಷ್ಟು ಹಾಕ್ಕೋತೀನಿ, ಯಾಕಂದರೆ ಅದು ಮಿಕ್ಸ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ.
ಮತ್ತು ಈ ಥರದ್ರಲ್ಲಿ ಮಿಕ್ಸ್ ಮಾಡಿ ಮಿಕ್ಸರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ.
ಅದು ಬೆಣ್ಣೆ ಬಂದರೆ ಬೇಕಾ ನೀವು ಇನ್ನೊಂಚೂರು ಹಾಕೋಬೋದು.
ನಾನು ಯೂಟ್ಯೂಬಲ್ಲೇ ನೋಡಿ ಕಲ್ತಿದ್ದು, ನನಗೂ ಗೊತ್ತಿಲ್ಲ ಈ ಥರ ಬರುತ್ತೆ ಅಂತ. ನೀವು ಮಿಕ್ಸಿಲಿ ಹಾಕಿ ಎಷ್ಟು ಬೇಗ ತೆಗಿತೀರೋ ಅದಕ್ಕಿಂತ ಬೇಗ ಇದ್ರ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಆಗಲೇ ಅದು ಎಷ್ಟು ಇದಾಗಿ ತಿಕ್ಕಾಗಿದೆ ಬರ್ತಾಯಿದೆ ಅಂತ ಹೇಳಿ.
ಒಂದು ಸ್ವಲ್ಪ ಹೊತ್ತು ಲೆಫ್ಟಿಂದ ರೈಟ್ ಮಾಡಿ ಮತ್ತು ರೈಟಿಂದ ಲೆಫ್ಟ್ ಮಾಡಿ, ಹಾಗೂ ಚೆನ್ನಾಗಿ ಬರುತ್ತೆ.
ಅಲ್ಲೇ ಬೆಣ್ಣೆ ಬರೋಕ್ಕೆ ಕೂಡ ಸ್ಟಾರ್ಟ್ ಆಗಿಬಿಟ್ಟಿತ್ತು.
ನಿಮಗೆ ಬರಲಿಲ್ಲ ಅಂದರೆ ನಿಜವಾಗ್ಲೂ ಈ ಥರದ್ರಲ್ಲಿ ಟ್ರೈ ಮಾಡಿ, ಸಖತ್ತಾಗಿ ಬರುತ್ತೆ.
ಒಂದು 2 ಸಲ ಹಿಂಗೆ ಮಾಡಿಬಿಟ್ರೆ ಆಯಿತು, ತುಂಬ ಚೆನ್ನಾಗಿ ಬರುತ್ತೆ ಬೆಣ್ಣೆ.
ತುಂಬ ಟೈಮ್ ಕೂಡ ತಗೊಳ್ಳಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ.
ಟ್ರೈ ಮಾಡಿ. ನಾನು ಎಡಿಟ್ ಮಾಡೋಕ್ಕೆ ಹೋಗಿಲ್ಲ, ಎಲ್ಲೂ ಕಟ್ ಮಾಡಲ್ಲ.
ನೋಡಿ, ಆಗಲೇ ಬೆಣ್ಣೆ ಬಂದು ಹೋಯಿತು. ಎಷ್ಟು ಬೇಗ ಬರುತ್ತೆ ಅಂದರೆ, ನಾನು ಇದನ್ನು ಫಸ್ಟ್ ಟ್ರೈ ಮಾಡುವಾಗ ನಾನು ನಂಬೇ ಇರಲಿಲ್ಲ, ಎಲ್ಲೋ ಸುಮ್ಮನೆ ಹೇಳ್ತಾರೆ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೆ.
ಬೆಣ್ಣೆ ಬರೋವರೆಗೂ ಹಾಗೆ ಬಿಟ್ಟಿದ್ದೀನಿ. ಅಲ್ಲಿ ಜಿಡ್ಡು ಜಿಡ್ಡು ಕಾಣಿಸ್ತಾ ಇದೆ ನೋಡಿ, ಎಣ್ಣೆ ಟೈಪು, ಅದು ಬೆಣ್ಣೆನೇ.
ಬಟ್ ನಾನು ಟ್ರೈ ಮಾಡಿದ್ಮೇಲೆ ನಂಗೆ ತುಂಬಾ ಖುಷಿ ಆಯಿತು. ಟೈಮ್ ಕೂಡ ತಗೊಳ್ಳಲ್ಲ, ಅಷ್ಟು ಬೇಗ ತೆಗೆದು ಬಿಡ್ಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬೆಣ್ಣೆ ಬರ್ತಾಯಿದೆ ಅಂತ. ನಾನು ಈ ರೀತಿ ಬಂದಮೇಲೆ ಏನು ಮಾಡ್ತೀನಿ, ಇನ್ನೊಂದು ಸ್ವಲ್ಪ ತಣ್ಣೀರನ್ನ ಹಾಕ್ಕೊತೀನಿ. ಯಾಕಂದರೆ ಇನ್ನೂ ಅದು ಮಜ್ಜಿಗೆ ಗಟ್ಟಿ ಇದೆ ಅಲ್ವಾ, ಮಜ್ಜಿಗೆ ಗಟ್ಟಿ ಇದ್ದರೆ ಬೆಣ್ಣೆ ಬರೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಅದಕ್ಕೆ ಸ್ವಲ್ಪ ನೀರಾಗಲಿ, ನೀರಾದರೆ ಬೆಣ್ಣೆ ಬೇಗ ಬಂದುಬಿಡುತ್ತೆ. ಅದಕ್ಕೋಸ್ಕರ ಮಜ್ಜಿಗೆ ಹಾಕ್ಕೊಂಡು ಇನ್ನೂ ಸ್ವಲ್ಪ ಕಡಿತೀನಿ.
ಇನ್ನು ಸಾರಿ, ಇನ್ನೂ ಸ್ವಲ್ಪ ಕಡಿತೀನಿ ಅಂದರೆ ಇನ್ನೂ ಸ್ವಲ್ಪ ಬೆಣ್ಣೆ ತಗೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಬರುತ್ತೆ ಅಂದರೆ ಎಲ್ಲಕ್ಕೂ ಒಟ್ಟಾಗಬೇಕಲ್ಲ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಈ ಮಜ್ಜಿಗೆ ಕುಡಿಯೋಕ್ಕೆ ಬರಲ್ಲ. ಮತ್ತೊಂದು ಹೇಳಬೇಕಂದ್ರೆ ಮಜ್ಜಿಗೆ ಕುಡಿಯೋಕ್ಕೆ ಬರಲ್ಲ, ಕಹಿ ಇರುತ್ತೆ. ಅದಕ್ಕೋಸ್ಕರ ಸುಮ್ಮನೆ ಹಾಳಾಗಿ ಮಾಡೋದಕ್ಕಿಂತ ಅದು ಬದಲು ಈ ಥರ ಬೆಣ್ಣೆ ತೆಗೆದ್ರೆ ಒಳ್ಳೆಯದು. ನಿಮ್ಮನೆ ಗಿಡ ಯಾವ್ದಾದ್ರು ಇದ್ದರೆ ಅದಕ್ಕೆ ಹಾಕೋಬೋದು. ನಾನು ಸದ್ಯಕ್ಕೆ ಈಗ ಯಾವ ಗಿಡನೂ ಇಟ್ಕೊಂಡಿಲ್ಲ, ಯಾಕಂದರೆ ನನ್ನ ಮಗಳು ಸಣ್ಣವಳಲ್ವ, ನನಗೆ ಅದನ್ನು ನಾನು ಪದೇ ಪದೇ ಊರಿಗೆ ಹೋಗೋದು ಆಗ್ತಾಯಿರತ್ತೆ ಬೇರೆ ಆವಾಗವಾಗ. ಅದಕ್ಕೋಸ್ಕರ ನನ್ನ ಮಗ ಸ್ಕೂಲಿಗೆ ಸೇರ್ಸಿದ ಮೇಲೆ ಆದರೆ ಒಂದು ಕಡೆ ಸ್ಕೂಲಿಗೆ ಹೋಗ್ತಾನೆ ಅಂತ ಹೇಳಿ ಇದ್ಬಿಡ್ಬೋದು. ಆದರೆ ಇವಾಗ ಆಗಲ್ಲ, ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತೀವಲ್ಲ, ಅದಕ್ಕೆ ಗಿಡ ಕೂಡ ನೆಟ್ಕೊಂಡಿಲ್ಲ. ನಾನು ಅದನ್ನ ಸಿಂಕಿಗೆ ಹಾಕ್ಬಿಡ್ತೀನಿ. ಮತ್ತು ಇನ್ನೇನು ಮಾಡೋಕ್ಕೆ ಬರಲ್ಲ, ಅದರಲ್ಲಿ ಕಹಿಯಾಗಿರೋದ್ರಿಂದ ಕುಡಿಯೋದಕ್ಕೂ ಕಷ್ಟ ಆಗುತ್ತೆ. ಮತ್ತು ಈ ರೀತಿಯೂ ನೀವು ಟ್ರೈ ಮಾಡ್ಬೋದು. ಅಂದರೆ ಈ ಬೆಣ್ಣೆ ಕಡಿತೀವಲ್ಲ ಆ ಪೊಸಿಷನಲ್ಲಿ ಕೂಡ ಟ್ರೈ ಮಾಡ್ಬೋದು, ಆವಾಗಲೂ ಬರುತ್ತೆ, ಹೀಗೂ ಬರುತ್ತೆ ಹಾಗೂ ಬರುತ್ತೆ. ನಿಮಗೆ ಯಾವ ರೀತಿ ಈಸಿ ಅನ್ನತ್ತೆ ಆ ರೀತಿ ಟ್ರೈ ಮಾಡ್ಬೋದು. ನಿಮಗೆ ತೋರಿಸ್ತೀನಿ ನೋಡಿ ಇವಾಗ ಎಷ್ಟೊಂದು ಬೆಣ್ಣೆ ಬಂದಿದೆ. ನಿಜವಾಗ್ಲೂ ನಂಗೆ ಸಿಕ್ಕಾಪಟ್ಟೆ ಖುಷಿಯಾಗಿಬಿಟ್ಟಿತ್ತು. ಫಸ್ಟು ತೆಗೆದಾಗಂತೂ ನಾನು ಎಷ್ಟು ನಮ್ಮ ಅಮ್ಮನಿಗೆ, ನಮ್ಮನೆಯವ್ರಿಗೆ ಎಲ್ಲರಿಗೂ ಫೋನ್ ಮಾಡಿ ತೋರಿಸ್ಬಿಟ್ಟಿದ್ದೆ, ಪ್ಯಾಕೆಟ್ ಹಾಲಲ್ಲಿ ಎಷ್ಟೊಂದು ಬೆಣ್ಣೆ ಬಂದಿದೆ ನೋಡಿ, ಎಷ್ಟೊಂದು ಬೆಣ್ಣೆ ಬಂದಿದೆ ನೋಡಿ ಅಂತ. ನಾನು ಇನ್ನೊಂದು ಸಲ ಅವ್ರ ಹೆಸರು ಹೇಳ್ತೀನಿ, ನನಗೆ ಗೊತ್ತಿಲ್ಲ ಅವ್ರ ಹೆಸರು ಏನಂತ ನೆನಪಿಲ್ಲ ನನಗೆ. ನಾನು ಕೂಡ ಅವರು ಕನ್ನಡ ಯೂಟ್ಯೂಬಲ್ಲೇ ನೋಡಿದ್ದು. ತುಂಬ ಚೆನ್ನಾಗಿ ಅವರು ಕೂಡ ಬೆಣ್ಣೆ ತೆಗೆದಿದ್ರು. ಇದೇ ರೀತಿ 10 ನಿಮಿಷದಲ್ಲಿ ತೆಗೆದ್ಬಿಟ್ಟಿದ್ರು. ನಾನು ನೋಡೋಣ ಟ್ರೈ ಮಾಡೋಣ ಅಂತ ನಮ್ಮನೆಯವ್ರು ಹೇಳಿ ಕಾಮಿಡಿ ಮಾಡ್ತಾರೆ, ಅದ್ರಲ್ಲಿ ಬರತ್ತೇನೆ ಅದ್ರ ಬರತ್ತೇನೆ ಕೇಳ್ತಾಯಿದ್ರು. ಬಟ್ ಬಂದಮೇಲೆ ಅವ್ರಿಗೂ ಯಪ್ಪ ಅದರಲ್ಲೂ ಬರುತ್ತೆ ಅಲ್ವಾ ಬಿಡು, ಏನೋ ಬಂತಲ್ಲ ಸುಮ್ಮನೆ ವೇಸ್ಟ್ ಆಗಲಿಲ್ಲ ಅಲ್ವಾ. ಒಂದು ಸಲನೂ ಹೀಗೆ ಮಾಡಿಬಿಟ್ಟು ಪೂರಾ ಒಗಸ್ಬಿಟ್ಟಿದ್ದೆ. ಅಂದರೆ ಮಿಕ್ಸಿಯಲ್ಲಿ ಹಾಕಿ ಅದು ಯಾಕೋ ಏನೋ ನಂಗೆ ಮಿಕ್ಸಿಯಲ್ಲಿ ಹಾಕಿದ್ರೆ ಬೆಣ್ಣೆನೇ ಬರ್ತಿರಲಿಲ್ಲ. ಒಂದೆರಡು ಸಲ ಎರಡು ಸಲ ಹಾಗೆ ವೇಸ್ಟ್ ಮಾಡಿಬಿಟ್ಟೆ. ಮೂರನೇ ಸಲಕ್ಕೆ ಯಾಕೆ ಹಿಂಗೆ ಆಗ್ತಿದೆ ನೋಡೋಣ, ಬೇರೆ ಏನಾದರೂ ದಾರಿ ಇದೆಯಾ ಅಂತ ನೋಡಿದಾಗ ಈ ಥರದಲ್ಲಿ ಗೊತ್ತಾಯ್ತು, ಈ ಥರದಲ್ಲಿ ತೆಗಿಬೋದು ಅಂತ. ಅದಕ್ಕೆ ಟ್ರೈ ಮಾಡೋಣ ಅಂತ ಮಾಡಿದ್ದು. ನಿಜವಾಗ್ಲೂ ತುಂಬ ಚೆನ್ನಾಗಿ ಬೆಣ್ಣೆ ಬಂದುಬಿಟ್ಟಿತ್ತು. ಆವಾಗಲೂ ಕೂಡ ಇದೇ ರೀತಿ ನಾನು ಆವಾಗಿಂದ ನಾನು ಇದರಲ್ಲೇ ತೆಗೆಯೋದು ಬೆಣ್ಣೆ, ಇದೇ ಮಿಕ್ಸರಲ್ಲೇ ತೆಗೆದುಬಿಡ್ತೀನಿ ಬೆಣ್ಣೆನ. ಮತ್ತು ಈ ಥರ ಇನ್ನು ಉಳಿದಿರೋ ಬೆಣ್ಣೆ ಇದಕ್ಕೋಸ್ಕರ ಬರಲಿ ಅಂತ ಪಾತ್ರೆಯಲ್ಲಿ ಸುಮ್ಮನೆ ಹಾಗೆ ನೀರಿಗೆ ಅದ್ಕೋತೀನಿ. ನೀರಿಗೆ ಅದ್ಕೊಂಡ ನಂತರ ಒಂದು ಅದು ನೀರು ತಣ್ಣೀರಿಗೆ ನಾನು ಕೈನ ಅದ್ಬಿಟ್ಟು ಬೆಣ್ಣೆ ತಕ್ಕೊಳ್ತೀನಿ.
ನಾನಿಲ್ಲಿ ಕೋಲ್ಡ್ ನೀರು ಇಟ್ಕೊಂಡಿದ್ದೆಲ್ಲ, ಆ ಕೋಲ್ಡ್ ನೀರಿಗೆ ಕೈ ಎದ್ಬಿಟ್ಟು ನಾನು ಬೆಣ್ಣೆನ ತಗೊಳ್ತಾ ಇದ್ದೀನಿ. ನೀಟಾಗಿ ಬರುತ್ತೆ, ಒಂದು ಚೂರು ಬೆಣ್ಣೆ ವೇಸ್ಟ್ ಆಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಈ ಥರ ಕೋಲ್ಡ್ ನೀರಲ್ಲಿ ತಕ್ಕೋಬೋದು. ತಗೊಂಡ ತಕ್ಷಣ ಕೋಲ್ಡ್ ನೀರೇ ಹಾಕಿದ್ರೆ ಒಳ್ಳೆಯದು, ಯಾಕಂದರೆ ಇದು ಪ್ಯಾಕೆಟ್ ಹಾಲಿನ ಬೆಣ್ಣೆ ಅಲ್ವಾ, ಅದಕ್ಕೋಸ್ಕರ ತಗೊಂಡ್ರೆ ಕೋಲ್ಡ್ ನೀರೇ ಹಾಕ್ಕೊಳ್ಳಿ. ಬಿಸಿನೀರೇ ಹಾಕ್ಕೊಂಡ್ರೆ ಅರ್ಧಕ್ಕರ್ಧ ಅದರಲ್ಲೇ ಕರ್ಗೋಗುತ್ತೆ. ನೋಡಿ ಇಲ್ಲಿ ಬೆಣ್ಣೆ ಎಲ್ಲೋ ಎಲ್ಲೋ ಆಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಜ ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ, ಚೂರು ಕಹಿ ಅಂತ ಅನಿಸೋದೇ ಇಲ್ಲ, ಕಹಿ ಇರಲ್ಲ ಕೂಡ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ನೀವು ಟ್ರೈ ಮಾಡಿ. ಅದರೊಟ್ಟಿಗೆ ನಾನು ಇದನ್ನು ಬೆಣ್ಣೆ ಮಾಡೋದು ಹಿಂದೆಯೇ ನಾನು ತುಪ್ಪನೂ ಕೂಡ ಮಾಡ್ಕೋತೀನಿ. ಹಾಗೆ ಕೆಲವೊಂದು ಸಲ ಹಾಗೆ ತೆಗೆದಿರ್ತಿದ್ದೆ, ಬಟ್ ಕಂಟಿನ್ಯೂಸ್ ಆಗಿ ಇರಲಿ ಅನ್ನೋದಕ್ಕೆ ನಾನು ಬೆಣ್ಣೆನ ಎತ್ತಿಟ್ಟು ಫ್ರಿಜ್ಜಲ್ಲಿ ಇಟ್ಟಿರಲಿಲ್ಲ. ಹಾಗೆ ತೆಗೆದೇ ತುಪ್ಪ ಮಾಡೇ ತೋರಿಸ್ಬಿಡೋಣ ಅಂತ ಹೇಳಿ ಇವತ್ತೇ ತುಪ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ನೀರು ಅದು ಇದು ಬೆಣ್ಣೆ ಒಟ್ಟಿಗೆ ಮಜ್ಜಿಗೆ ಸೇರಿಕೊಂಡಿರತ್ತೆ ಅಲ್ವಾ, ಅದು ನೀಟಾಗಿ ಕ್ಲೀನ್ ಆಗಬೇಕು. ಅದಕ್ಕೋಸ್ಕರ ಈ ಥರ ನೀರಲ್ಲಿ ಒಂದು 5 ನಿಮಿಷ ಬಿಡ್ತೀನಿ. ಬಿಟ್ಟರೆ ಬೇಗ ಮಜ್ಜಿಗೆ ಅನ್ನೋದು ತುಪ್ಪ ಜೊತೆ ಬೆಣ್ಣೆ ಜೊತೆ ಸೇರಿಕೊಂಡಿರುತ್ತಲ್ಲ ಮಜ್ಜಿಗೆ, ಅದು ಹಾಗೆ ಹೊರಗೆ ಬಂದುಬಿಡುತ್ತೆ. ಮತ್ತು ಈ ಸಲ ನೀಟಾಗಿ ತೊಳ್ಕೊತೀನಿ. ಒಂದು ನೀರು ಟ್ರಾನ್ಸ್ಪರೆಂಟಾಗಿ ಕಾಣಿಸ್ಬೇಕು, ಅಲ್ಲಿವರೆಗೂ ಅದನ್ನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ, ಬೆಣ್ಣೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿದ್ರೆ ಸಾಕು, ಬೇಗ ಬಿಟ್ಕೊಬಿಡುತ್ತೆ ಮಜ್ಜಿಗೆ ಅನ್ನೋದು. ಇದಾದ ನಂತರ ನಾನಿಲ್ಲಿ ಸಿಂಕ್ ಹತ್ರ ಮತ್ತೊಂದು ಸಲ ಬಂದು ನೀರು ಟ್ರಾನ್ಸ್ಪರೆಂಟ್ ಆಗೋವರೆಗೂ ಮತ್ತೆ ಅದೇ ರೀತಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಮತ್ತೆ ತೊಳ್ಕೊತೀನಿ. ಮತ್ತು ನಾನು ಬೆಣ್ಣೆ ಒಂದು ಸ್ವಲ್ಪ ಒಂದು ಬೌಲಲ್ಲಿ ಎತ್ತಿಟ್ಕೋತೀನಿ, ಯಾಕಂದರೆ ದೋಸೆ ಗೀಸೆ ರೊಟ್ಟಿ ಎಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ ಹಾಕೋದಕ್ಕೆ. ಕೆಲವೊಂದು ಪಲ್ಯಗಳಿಗೆ ಬೆಣ್ಣೆ ಯೂಸ್ ಮಾಡೋದು ಚೆನ್ನಾಗುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಬೆಣ್ಣೆನ ಸ್ವಲ್ಪ ಎತ್ತಿಟ್ಕೋತೀನಿ. ಮತ್ತು ಈ ರೀತಿ ನೀಟಾಗಿ ತೊಳ್ಕೊಳ್ಳಿ. ನೀಟಾಗಿ ತೊಳ್ಕೊಂಡ್ರೆ ಬೇಗ ತುಪ್ಪ ಇದಾಗುತ್ತೆ, ಇಲ್ಲಾಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅದಕ್ಕೋಸ್ಕರ ನೀಟಾಗಿ ತೊಳ್ಕೊಳ್ಳಿ. ನೋಡಿ ಇಲ್ಲಿ ಟ್ರಾನ್ಸ್ಪರೆಂಟ್ ಆಗಿದೆ ಅಲ್ವಾ ಕಲರು, ಅಲ್ಲಿವರೆಗೂ ನಾನು ನೀರನ್ನ ತುಪ್ಪ ಬೆಣ್ಣೆನ ತೊಳ್ಕೊತೀನಿ. ಬೆಣ್ಣೆ ತೊಳ್ಕೊಂಡಾದ ನಂತರ ಒಂದು ಪಾತ್ರೆನ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ತಳ ಗಟ್ಟಿರೋ ಪಾತ್ರೆ ಇಟ್ಕೊಳ್ಳಿ, ಹೊತ್ತೋಗಲ್ಲ, ಇಲ್ಲಾಂದರೆ ಹೊತ್ತೋಗುತ್ತೆ ತಳ ತೆಳ್ಳಗಿಲ್ಲ ಅಂದರೆ. ಆ ಬೆಣ್ಣೆನ ನಾನು ಪಾತ್ರೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪಾತ್ರೆ ಬಿಸಿ ಮಾಡಿಕೊಂಡು ಬೆಣ್ಣೆ ಹಾಕೊಂಡ ತಕ್ಷಣ ಲೋ ಫ್ಲೇಮಲ್ಲಿ ಇಟ್ಟುಬಿಡಿ. ಹೈ ಮೀಡಿಯಮ್ ಫ್ಲೇಮು ಬೇಡ, ಫುಲ್ ಲೋ ಫ್ಲೇಮಲ್ಲಿ ಇಟ್ಟರೆ ಅದು ನಿಧಾನವಾಗಿ ಕರಗುತ್ತೆ. ಕರಗಿ ಒಂದು ಸ್ವಲ್ಪ ಆದಮೇಲೆ ನಾನು ಒಂದೇ ಒಂದು ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿರ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಬೇಕಂದರೆ ಹಾಕ್ಕೊಳ್ಳಿ, ನೀವು ಹಾಕೊಳ್ಳೋ ಅಭ್ಯಾಸ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬಿಟ್ಬಿಡಿ. ಒಂದು ಸ್ವಲ್ಪ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಅದನ್ನ ಒಂದು ಕರಗೋವರೆಗೂ ಬೆಣ್ಣೆನ ಕರಗಿಸ್ಕೋತೀನಿ.
ಈ ರೀತಿ ಒಂದು ಸ್ವಲ್ಪ ಬೆಣ್ಣೆ ಕರ್ಗಿದ ನಂತರ ಈ ಥರ ಆಗುತ್ತೆ. ಯಾಕಂದರೆ ಬೆಳ್ಳುಳ್ಳಿಲಿ ಸ್ವಲ್ಪ ನೀರಿನ ಅಂಶ ಇರುತ್ತಲ್ವ, ಅದೊಂದು 2 ನಿಮಿಷ ಬಿಟ್ಟು ತೆಗೆದು ಹೊರ ಹಾಕಿಬಿಡಿ. ಆಗಾಗ ಮಿಕ್ಸ್ ಮಾಡ್ಕೋತಾರೆ, ಯಾಕಂದರೆ ತಳ ಹಿಡಿಬಾರ್ದು. ತಳ ಹಿಡಿದ ತಕ್ಷಣ ಬೆಣ್ಣೆ ಹೊತ್ತೋಗ್ಬಿಡುತ್ತೆ, ತುಪ್ಪ ಹೊತ್ತೋಗ್ಬಿಡುತ್ತೆ. ತುಪ್ಪ ಹೊತ್ತೋದ್ರೆ ಅದು ತುಪ್ಪ ಎಲ್ಲ ಕರ್ಗಿ ಒಂದು ಹೊತ್ತೋಗಿರೋ ಸ್ಮೆಲ್ ಬರುತ್ತೆ, ಬ್ಲ್ಯಾಕ್ ಆಗುತ್ತೆ. ಅದಕ್ಕೋಸ್ಕರ
ಎಷ್ಟು ಈಸಿಯಾಗಿ ಬೆಣ್ಣೆ ತೆಗಿಬೋದು ನೀವೇ ನೋಡಿದ್ರಲ್ಲ. ಈ ಥರ ಟ್ರೈ ಮಾಡಿ, ನಿಮಗೂ ಬೆಣ್ಣೆ ಬರುತ್ತೆ, ಸಖತ್ತಾಗಿ ಬರುತ್ತೆ ಬೆಣ್ಣೆ. ಆದರೆ ಏನಂದರೆ ಹೆಪ್ಪಾಕುವಾಗ ತುಂಬ ಹೊತ್ತು ಹೊರಗಿಡಬೇಡಿ. ಸ್ವಲ್ಪ ಹೆಪ್ಪು ಹಾಕಿದ ತಕ್ಷಣ, ಅಂದರೆ ಕೆನೆ ತೆಗಿತೀರಲ್ವ ಹಾಲಿಂದನೇ, ಆವಾಗಲೇ ಫ್ರಿಜ್ ಒಳಗೆ ಇಟ್ಬಿಟ್ರೆ ಆಯಿತು. ಮತ್ತು ಹೊರಗಡೆ ಇಟ್ಟರೆ ಬೆಣ್ಣೆ ಕೆನೆ ಹಾಳಾಗಿಬಿಡುತ್ತೆ, ಬೆಣ್ಣೆ ಕೂಡ ಚೆನ್ನಾಗಿ ಬರಲ್ಲ. ಅದಕ್ಕೆ ಈ ಥರ ಟ್ರೈ ಮಾಡಿ, ಈ ಥರ ಮಿಕ್ಸರಲ್ಲಿ ತೆಗಿಯೋಕೆ ಟ್ರೈ ಮಾಡಿ, ಹೇಗಿತ್ತು ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿ. ಮತ್ತು ಇದು ಗೋಲ್ಡನ್ ಕಲರ್ ಬರೋವರೆಗೂ ಬಿಟ್ಟರೆ ಸಾಕು, ಬೆಣ್ಣೆ ತುಪ್ಪ ರೆಡಿ ಆಗಿಬಿಡುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಆ್ಯಂಡ್ thanks for watching.